ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾ ವಂದನ. ಗರುಡ ಪುರಾಣದ ಬ್ರಹ್ಮಕಾಂಡದಲ್ಲಿ ಈಗ ನಾವು ಅಧ್ಯಾಯ 67ರಲ್ಲಿದ್ದೇವೆ. ಗರುಡನಿಗೆ ಶ್ರೀಕೃಷ್ಣನು ಶ್ರೀಹರಿಯ ಮಹಿಮೆ ತಿಳಿಸುವುದು, ಪ್ರಳಯ ಕಾಲದ ಅಂತ್ಯದಲ್ಲಿ ಯೋಗ ನಿದ್ರೆಯಲ್ಲಿ ಶಯನ ಮಾಡುತ್ತಿರುವ ಶ್ರೀಹರಿಯನ್ನು ಸೃಷ್ಟಿಯ ನಿಮಿತ್ತ ಅನೇಕ ಪ್ರಕಾರದ ಸ್ತುತಿಯಿಂದ ಎಚ್ಚರಿಸುವುದು, ಇದರ ಬಗ್ಗೆ ವಿಚಾರಗಳನ್ನು, ವಿಷಯಗಳನ್ನು ತಿಳಿಸಲಾಗಿದೆ. ಇಲ್ಲಿ ಸೂತ ಮಹರ್ಷಿಗಳ ಮಾತು. ಸೂತರು ಶೌನಕರನ್ನು ಉದ್ದೇಶಿಸಿ, ಒಮ್ಮೆ ಗರುಡನು ವಿಷ್ಣುವಿಗೆ ಯಾವ ಪ್ರಕಾರದಿಂದ ಸೃಷ್ಟಿಯ ರಚನೆ ಮಾಡಿದೆ ಎಂದು ಕೇಳುತ್ತಾನೆ. ಆ ಪ್ರಶ್ನೆಗೆ ಆಗ ವಿಷ್ಣುವಿನ ಉತ್ತರ, ಈ ಸೃಷ್ಟಿಯ ಮೂಲ ಕಾರಣ ಅವ್ಯಯ ವಿಷ್ಣುವೇ ಆಗಿದ್ದು ಆತನೇ ವ್ಯಾಪಕ ತತ್ವನಾಗಿ ಸಕಲೆಡೆಯೂ ವ್ಯಾಪ್ತನಾಗಿರುವನು. ಪೂರ್ಣನಾಗಿರುವ ಕಾರಣ ಅವನೇ ಅವತಾರ ತಳೆಯುತ್ತಾನೆ. ಅನೇಕ ರೂಪಯುಕ್ತ ಈ ದೃಶ್ಯ ಜಗತ್ತನ್ನು ಆತನು ಏಕರೂಪಗೊಳಿಸಿ ಪ್ರಳಯ ಕಾಲದಲ್ಲಿ ತನ್ನಲ್ಲಿಯೇ ಲೀನಗೊಳಿಸಿಕೊಂಡು ಶಯನ ಮಾಡುತ್ತಾನೆ. ಆತನ ಗುಣ, ರೂಪ, ಅವಯವ, ವೈಭವ ಮೊದಲಾದ ಐಶ್ವರ್ಯಗಳಲ್ಲಿ ಭೇದರೂಪ ಕಂಡುಬಂದರೂ ಅಭೇದ ರೂಪದಲ್ಲಿ ಆತನ ದರ್ಶನ ಮಾಡಬೇಕು. ಏಕೆಂದರೆ ಭೇದ ರೂಪದಲ್ಲಿ ದರ್ಶನ ಮಾಡಿದರೆ ಶೀಘ್ರವಾಗಿಯೇ ಅಂಧಕಾರದ ಕಂದಕದಲ್ಲಿ ಪತನವಾಗುತ್ತದೆ. ಯಾವ ಸಮಯ ಪ್ರಳಯಕಾಲದ ಸಮುದ್ರದಲ್ಲಿ ವ್ಯಾಪಕ ಭಗವಂತನು ಸಕಲ ಜೀವಿಗಳನ್ನು ತನ್ನ ಉದರದಲ್ಲಿ ಪ್ರವಿಷ್ಟಗೊಳಿಸಿಕೊಂಡು ಶಯನ ಮಾಡುತ್ತಾನೋ ಆಗ ಬ್ರಹ್ಮ, ಇಂದ್ರ, ಮರುತ ಮೊದಲಾದ ದೇವತೆಗಳನ್ನು ಮುಕ್ತಿಗಾಗಿ ಪ್ರಯತ್ನಶೀಲ ಜನರೆಲ್ಲರನ್ನು ತನ್ನೊಳಗೆ ಅವಸ್ಥಿತಗೊಳಿಸಿಕೊಂಡು ಕಲ್ಪ ಪರ್ಯಂತ ಸ್ಥಿತನಿರುತ್ತಾನೆ. ಆ ಸಮಯ ಸರ್ವ ವೇದಾತ್ಮಿಕ ಲಕ್ಷ್ಮೀ ಭಕ್ತಿಯಿಂದ ಭಗವಂತನ ಸ್ತುತಿ ಮಾಡುತ್ತಾಳೆ. ಆ ಸಮಯ ವಿಷ್ಣು ಲಕ್ಷ್ಮಿಯ ಹೊರತು ಬೇರೇನೂ ಇರುವುದಿಲ್ಲ. ಪಲ್ಲಂಗದಲ್ಲಿ ಆತನೇ ದೇವಿಯಾಗುತ್ತಾನೆ ಹಾಗೂ ವಾಸರೂಪದಿಂದ ಲಕ್ಷ್ಮೀ ರೂಪದಲ್ಲಿಯೂ ಆತನೇ ವಿರಾಜಮಾನನಾಗುತ್ತಾನೆ. ಲಕ್ಷ್ಮೀದೇವಿ ಆ ಸಮಯದಲ್ಲಿ ಅನೇಕ ರೂಪಗಳಲ್ಲಿ ಸುಶೋಭಿತಳಾಗುತ್ತಾಳೆ. ಹೇ ಶೌನಕ, ಗರುಡನಿಗೆ ಪುನಃ ಆ ಪರಮದೇವಿಯ ಮಹಿಮೆಯನ್ನು ತಿಳಿಸುತ್ತಾ ಶ್ರೀಕೃಷ್ಣನು ಹೇಳಿದ, ಹೇ ವಿಷ್ಣು, ಸಕಲ ದೇವತೆಗಳಲ್ಲಿ ಉತ್ತಮನಾಗಿರುವಂತಹ ಕಾರಣ ನೀನು ಉತ್ಕೃಷ್ಟನಾಗಿರುವೆ. ನಿನಗೆ ಸಮಾನ ಅಥವಾ ನಿನಗಿಂತ ಅಧಿಕ ಶ್ರೇಷ್ಠರು ಇನ್ನಾರೂ ಇಲ್ಲ. ನೀನೇ ಅದ್ವಿತೀಯ ಏಕಮಾತ್ರ ಬ್ರಹ್ಮನಾಗಿರುವೆ. ನಿನ್ನಲ್ಲಿಯೇ ಬ್ರಹ್ಮ ಶಬ್ದದ ಮುಖ್ಯ ಪ್ರಯೋಗವಿದೆ. ಅನ್ಯ ಬ್ರಹ್ಮ ರುದ್ರಾದಿಗಳಲ್ಲಿ ಅಮುಖ್ಯವಾಗಿದೆ. ಅನಂತ ಗುಣಗಳಿಂದ ಪರಿಪೂರ್ಣನಾಗಿರುವ ಕಾರಣ ಹರಿಯಾದ ನಿನಗೆ ಬ್ರಹ್ಮ ಎನ್ನಲಾಗುತ್ತದೆ. ಗುಣಾದಿಗಳ ಪೂರ್ಣತೆಯ ಅಭಾವದಿಂದ ಅನ್ಯರಿಗೆ ಬ್ರಹ್ಮ ಎಂದು ಹೇಳಲಾಗದು. ಗುಣಕಾಲದಿಂದ ದೇಶದ ಕೊನೆ ಇಲ್ಲದಿರುವಿಕೆ ಅನಂತ್ಯವಾಗುತ್ತದೆ. ಆದರೆ ದೇಶಕಾಲದಲ್ಲಿ ಗುಣ ಹಾಗೂ ಅಥವಾ ಕಾರ್ಯದಿಂದ ಅನಂತ್ಯವಾಗುವುದಿಲ್ಲ. ಹೇ ವಿಷ್ಣು, ನಿನ್ನಲ್ಲಿ ಗುಣಗಳ ಅನಂತತೆ ಇದೆ. ನಿನ್ನನ್ನು ನಾನಾಗಲಿ ಬ್ರಹ್ಮನಾಗಲಿ ಯಾವ ಹಾಗೂ ರುದ್ರಾದಿ ದೇವತೆಗಳಾಗಲಿ ಅರಿತಿಲ್ಲ. ಇಂದ್ರ, ಅಗ್ನಿ, ಯಮ ಮೊದಲಾದ ದೇವತೆಗಳು ನಿನ್ನ ಗುಣಗಳನ್ನು ಅರಿಯಲು ಸಮರ್ಥರಾಗಿಲ್ಲ. ದೇವರ್ಷಿ ನಾರದ ಮೊದಲಾದ ಋಷಿ, ಗಂಧರ್ವ ಮೊದಲಾದ ಯಾರೂ ನಿನ್ನನ್ನು ಪರಿಪೂರ್ಣತೆಯಿಂದ ಅರಿತಿಲ್ಲ. ಹೀಗಿರುವಾಗ ಸಾಮಾನ್ಯ ಜನರ ಕುರಿತು ಹೇಳುವುದೇನಿದೆ? ನಿನ್ನಿಂದಲೇ ವೇದಗಳ ಸೃಷ್ಟಿಯಾಗಿದೆ. ನಿನ್ನ ಶಕ್ತಿಯಿಂದಲೇ ಬ್ರಹ್ಮ ಮೊದಲಾದವರು ಸೃಷ್ಟಿ ರಚನೆಯಲ್ಲಿ ಸಮರ್ಥರಾಗುತ್ತಾರೆ. ಬ್ರಾಹ್ಮಣರ ಮೂಲಕ ವೇದಾದಿಗಳ ಎಷ್ಟು ಅಕ್ಷರಗಳ ಪಠನೆಯಾಗುತ್ತದೋ ಅದೆಲ್ಲ ಶ್ರೀಹರಿಯಾದ ನಿನ್ನ ನಾಮವೇ ಆಗಿದೆ. ನಿನಗೆ ಅವು ಅತಿ ಪ್ರಿಯವಾಗಿದೆ. ನನ್ನ ಅಧಿಪತಿಯು ಹರಿಯಾದ ನೀನೇ ಆಗಿದ್ದು ಸಕಲರ ಏಕಮಾತ್ರ ಅಧಿಪತಿಯು ನೀನೇ ಆಗಿರುವೆ. ವೇದಗಳಲ್ಲಿ ನಿನ್ನ ಸ್ತುತಿಯ ಗಾಯನ ಮಾಡಲಾಗಿದೆ. ಹೀಗೆ ತಿಳಿದು ಯಾರು ವೇದಗಳ ಪಠನೆ ಮಾಡುತ್ತಾರೋ ಆ ದ್ವಿಜರು ಉತ್ತಮರಾಗಿದ್ದಾರೆ. ಅವರನ್ನು ವೇದಪಾಠಿ ಎಂದು ಹೇಳಿದೆ. ಇದಕ್ಕೆ ವಿರುದ್ಧವಾದ ಭಾವ ಹೊಂದಿರುವವರು ವೇದವಾದಿ ಎನಿಸುತ್ತಾರೆ. ಶ್ರೀಕೃಷ್ಣನು ಗರುಡನಿಗೆ ವಿಷ್ಣು ತತ್ವವನ್ನು ತಿಳಿಸುತ್ತಾ ಪುನಃ ಹೇಳಿದ, ಹೇ ಮಹಾತ್ಮ, ಜಗತ್ತಿನಲ್ಲಿ ಅಜ್ಞಾನಿ ಜೀವಿಯ ಮೂಲಕ ನೂರಾರು ಕೋಟ್ಯಾಂತರ ದೊಡ್ಡದಕ್ಕಿಂತ ದೊಡ್ಡ ಅಪರಾಧಗಳು ಆಗುತ್ತಾ ಇರುತ್ತವೆ. ಆದರೆ ಆ ಹರಿಯು ಅತ್ಯಂತ ದಯಾಳು, ಕೃಪಾಳು. ಆತನ ನಾಮ ಮಾತ್ರವನ್ನು 3 ಬಾರಿ ಸ್ಮರಿಸುವುದರಿಂದ ಆತ ಅವರನ್ನು ಕ್ಷಮಿಸುತ್ತಾನೆ. ಕಲ್ಪಾಂತರದಲ್ಲಿ ಶಯನ ಮಾಡುತ್ತಿರುವ ವಿಷ್ಣುವನ್ನು ಈ ಪ್ರಕಾರ ಸ್ತುತಿ ಮಾಡಿ ಎಚ್ಚರಿಸಲಾಗುತ್ತದೆ. ವೇದಗಳ ಮೂಲಕ ಅರಿಯಲು ಯೋಗ್ಯ ಜ್ಞಾನ ಸ್ವರೂಪ ಹೇ ಗೋವಿಂದ, ನೀನು ಶೀಘ್ರವೇ ಪ್ರಸನ್ನನಾಗಿ ಜಗತ್ತಿನ ರಕ್ಷಣೆ ಮಾಡು. ಈಗ ನೀನು ನಿನ್ನ ಯೋಗ ನಿದ್ರೆಯನ್ನು ಪರಿತ್ಯಜಿಸಿ ಎಚ್ಚರನಾಗು. ಹೇ ಆನಂದ ಸ್ವರೂಪ, ನೀನು ಸೃಷ್ಟಿ ಪ್ರಳಯ ಮಾಡಲು ಸಮರ್ಥನಾಗಿರುವೆ. ಹೇ ಪ್ರಭು, ಬ್ರಹ್ಮನನ್ನು ಪ್ರಾದುರ್ಭೂತಗೊಳಿಸಿ ಸೃಷ್ಟಿ ರಚಿಸಲು ರುದ್ರರನ್ನು ಸೃಷ್ಟಿಯ ಸಂಹಾರ ಮಾಡಲು ಪ್ರೇರಿತಗೊಳಿಸು. ಹೇ ಹರಿ, ಹೇ ಮುರಾರಿ, ಕಲ್ಪಾದಿಗಳ ಅಂತ್ಯ ಮಾಡಲು ನೀನು ಎಚ್ಚರನಾಗು. ಹೇ ಮಹಾತ್ಮ, ಯಾವ ದುಃಖ ಸ್ವರೂಪ ಅಂಧಕಾರ ವ್ಯಾಪ್ತವಾಗಿದೆಯೋ ಅದನ್ನು ದೂರಗೊಳಿಸು. ಹೇ ದೇವ, ಭಕ್ತರು ದುಃಖಿಗಳಾಗಿರುವುದನ್ನು ಕಂಡು ನೀನು ದುಃಖಿಯಾಗುವೆ. ಹೇ ನಾರಾಯಣ, ಹೇ ವಾಸುದೇವ, ಹೇ ಕೃಷ್ಣ, ಹೇ ಅಚ್ಯುತ, ಹೇ ಮಾಧವ, ಈಗ ನೀನು ಎದ್ದೇಳು. ಹೇ ವೈಕುಂಠಪತಿ, ಹೇ ದಯಾಮೂರ್ತಿ, ಹೇ ಲಕ್ಷ್ಮೀಪತಿ, ನಿನಗೆ ಪುನಃ ಪುನಃ ನಮಸ್ಕರಿಸುತ್ತೇವೆ. ಹೇ ಸರಸ್ವತಿಯ ಸ್ವಾಮಿ, ಹೇ ರುದ್ರೇಶ, ಹೇ ಅಂಬಿಕೇಶ, ಹೇ ಚಂದ್ರೇಶ, ಹೇ ಶಚೀಪತೆ, ನೀನು ಬ್ರಾಹ್ಮಣರ ಗೋವುಗಳ ಅಧಿಪತಿಯಾಗಿದ್ದು ನೀನು ನಿನ್ನ ನಾಮ ಶಾಸ್ತ್ರಪ್ರಿಯವಾಗಿದೆ. ಹೇ ಋಗ್ವೇದ ಯಜುರ್ವೇದ ಪ್ರಿಯ, ಹೇ ನಿಧಾನಮೂರ್ತಿ, ಹೇ ಸಾಮ ಅಥರ್ವ ಪ್ರಿಯ, ಹೇ ಮುರಾರಿ, ನೀನು ಪುರಾಣ ಮೂರ್ತಿಯಾಗಿದ್ದು ಸ್ತುತಿಗಳು ನಿನಗೆ ಪ್ರಿಯವಾಗಿವೆ. ಆದ್ದರಿಂದ ನೀನು ಸುಪ್ರೀತನೆನಿಸಿರುವೆ. ಹೇ ವಿಚಿತ್ರ ಮೂರ್ತಿ, ನೀನು ಲಕ್ಷ್ಮೀಪತಿಯಾಗಿರುವೆ. ನೀನು ಶೀಘ್ರವಾಗಿ ಎಚ್ಚರನಾಗು. ಈ ಯೋಗನಿದ್ರೆಯನ್ನು ತ್ಯಜಿಸಿ ಜಗತ್ತಿನಲ್ಲಿ ವ್ಯಾಪ್ತ ಅಂಧಕಾರವನ್ನು ದೂರಗೊಳಿಸಿ ಜಗತ್ತಿನ ರಕ್ಷಣೆ ಮಾಡು. ಈ ಪ್ರಕಾರ ಸ್ತುತಿ ಮಾಡಿದಾಗ ಅಜನ್ಮ ವಿಷ್ಣು ಯೋಗನಿದ್ರೆಯನ್ನು ಪರಿತ್ಯಜಿಸಿ ಶೀಘ್ರ ಎಚ್ಚರಗೊಳ್ಳುತ್ತಾನೆ. My dear friends, ಮಹಾವಿಷ್ಣು ವೈನತೇಯ ಸಂವಾದ ಅಂತರ್ಗತ ಗರುಡ ಪುರಾಣದ 67ನೇ ಅಧ್ಯಾಯ ಇಲ್ಲಿಗೆ ಮುಕ್ತಾಯವಾಯಿತು. ಇನ್ನು ಈ ಅಧ್ಯಾಯದ ಹಿಂದಿನ ಅಧ್ಯಾಯ ಕೇಳಲು ಇಚ್ಛಿಸುವಂಥ ಆಸಕ್ತರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಷಯಗಳನ್ನು ತಿಳ್ಕೊಳ್ಬೋದು. ಹಾಗೆ ಹೊಸ ವಿಷಯದೊಂದಿಗೆ, ಹೊಸ ಅಧ್ಯಾಯದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna. ಶ್ರೀಕೃಷ್ಣಾರ್ಪಣಮಸ್ತು. Thank you.